ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಕೋಕೋನಟ್ ಮಿಲ್ಕಲ್ಲಿ ಸೂಪರ್ ಆಗಿರೋ Crab ಫ್ರೈಯನ್ನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲು ನಾನಿಲ್ಲಿ ಕ್ರ್ಯಾಬನ್ನು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯನ್ನು ತುರಿದು ಅದರ ತಿಕ್ಕಾಗಿರೋ ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ, ಕೋಕೋನಟ್ ಮಿಲ್ಕ್. ಅದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಉದ್ದುದ್ದ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್, ದೊಡ್ಡ ಸ್ಪೂನ್, ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್, ಒಂದು ಹಾಫ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಹಾಗೆ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ. ಗರಂ ಮಸಾಲ ಅಂದರೆ ನಾನಿಲ್ಲಿ ಸೋಂಪು, ಜೀರಿಗೆ ಮತ್ತು ಚಕ್ಕೆ, ಲವಂಗ, ಕಾಳುಮೆಣಸು ಇವಿಷ್ಟನ್ನು ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್ ತಗೊಂಡಿದ್ದೀನಿ. ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಗೊಂಡಿದ್ದೀನಿ. ಇವಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಮೇಲೆ ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೀನಿ. ಅದನ್ನು ಸ್ಟವ್ ಹಚ್ಚಿ ಸ್ವಲ್ಪ ಅಂದರೆ ನೀರಿನ ಅಂಶ, ನೀರಿನ ಪಸೆ ಎಲ್ಲ ಹೋಗೋ ತನಕ ಕಾಯ್ತೀನಿ. ಹಾಗೆ ಫ್ರೆಂಡ್ಸ್, ರೆಡಿ ಮಾಡಿ ಇಟ್ಕೊಂಡಿರೋ ಕೋಕೋನಟ್ ಮಿಲ್ಕನ್ನು ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿ ಸ್ಟವ್ ಮೇಲಿರೋ ಪಾತ್ರೆಗೆ ಸುರ್ಕೋತಾ ಇದ್ದೀನಿ. ಮೊದಲು ಈ ರೀತಿ ಮಾಡಿಕೊಂಡು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಈ ಹಾಲೇನಿದೆ, ಕೋಕೋನಟ್ ಮಿಲ್ಕ್ ಏನಿದೆ, ಸ್ವಲ್ಪ ಅದು ಬಿಸಿ ಆಗಬೇಕು. ಹಾಗೆ ಪಕ್ಕದಲ್ಲಿರೋವಂಥ ಕ್ಲೀನ್ ಮಾಡಿ ಇಟ್ಕೊಂಡಿರೋವಂಥ ಕ್ರ್ಯಾಬಿಗೆ ನಾನು ಸ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನು ಏನೇನು ಸ್ಪೈಸಸ್ ಎಲ್ಲ ತೊಗೊಂಡಿದ್ನಲ್ವ, ಟರ್ಮರಿಕ್ ಪೌಡರ್, ಅದ್ರ ಜೊತೆಗೆ ಗರಂ ಮಸಾಲೆ ಪೌಡರ್, ಹಾಗೆ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್, ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇವನ್ನೆಲ್ಲ ಹಾಕಿಬಿಟ್ಟು ಹಾಗೆ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಇವೆಲ್ಲನೂ ಹಾಕಿ ಚೆನ್ನಾಗಿ ಒಂದೆರಡು ಫೋರ್ಕ್ ತೊಗೊಂಡು ಅದರಿಂದ ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ಏಡಿ ಆಗಿರೋದ್ರಿಂದ ನಾವು ಕೈಯಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕೋಕೋನಟ್ ಮಿಲ್ಕ್ ಬಿಸಿ ಆಗೋ ತನಕ ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕಿಡಬೇಕು. ಒಂದು ಫೈವ್ ಮಿನಿಟ್ಸ್ ಆಗುತ್ತೆ. ಅಷ್ಟಕ್ಕೆ ಕರೆಕ್ಟ್ ಕೋಕೋನಟ್ ಮಿಲ್ಕ್ ಕೂಡ ಬಾಯ್ಲ್ ಆಗುತ್ತೆ. ಬಾಯ್ಲ್ ಆದ ತಕ್ಷಣ ಇದನ್ನು ಡೈರೆಕ್ಟಾಗಿ ನಾವು ಕೋಕೋನಟ್ ಮಿಲ್ಕಲ್ಲಿ ಹಾಕ್ಕೊಳ್ಳೋದು. ತುಂಬ ಈಸಿ recipe, ಹಾಗೆ ತುಂಬ ಟೇಸ್ಟಿ recipe. ನೀವು ಗೀ ರೋಸ್ಟ್ಗಿಂತ ಚೆನ್ನಾಗಿರುತ್ತೆ ಇದರ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಈ ಕಡೆ ನೋಡಿ, ಇಲ್ಲಿ ಕೋಕೋನಟ್ ಮಿಲ್ಕ್ ಕುದೀತಾ ಇದೆ. ಒಂದು ಕುದಿ ಬಂದರೆ ಸಾಕು. ಈಗ ನಾನು ಮಸಾಲೆ ಹಚ್ಕೊಂಡಿರೋವಂಥ ಈ Crab ಏನಿದೆ ಇದನ್ನು ಇದರಲ್ಲಿ ನಿಧಾನವಾಗಿ ಹಾಕೋತೀನಿ. ಇದೇ ರೀತಿ ನೀವು ಚಿಕನ್ ಫ್ರೈ ಮಾಡ್ಬೋದು, ಪ್ರಾನ್ಸ್ ಫ್ರೈ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ recipe try ಮಾಡಿದ್ರೆ ಖಂಡಿತ ಮತ್ತೆ ಮತ್ತೆ ಮಾಡ್ತಾ ಇರ್ತೀರ. ಐದರ್ ಪ್ರಾನ್ಸ್, ಚಿಕನ್ ಯಾವ್ದು ಬೇಕಾದರೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ. ನೋಡಿ ಫ್ರೆಂಡ್ಸ್, ಈಗ ಈ ರೀತಿ ಹಾಕಿಬಿಟ್ಟು ನೀವು ಒಂದು ಸ್ವಲ್ಪ ಓಪನ್ ಇಟ್ಟು ಮುಚ್ಚಬೇಕು, ಫುಲ್ ಮುಚ್ಚಬಾರ್ದು, ಯಾಕಂದರೆ ಕುದಿ ಚೆಲ್ಲೋ ಚಾನ್ಸ್ ಇರುತ್ತೆ. ಕುದಿ ಬಂದು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಈ ರೀತಿ ಆಗುತ್ತೆ ನೋಡಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಒಂದು ಸೆವೆನ್ ಟು ಟೆನ್ ಮಿನಿಟ್ಸ್ ಇಟ್ಟರೆ ಒಂದು ಸಾರಿನ ಕನ್ಸಿಸ್ಟೆನ್ಸಿ ಬರುತ್ತೆ. ಅದನ್ನು ಕೂಡ ಆ ರೀತಿ ಕೂಡ ಮಾಡಿಕೊಂಡ್ರೆ ನೀವು ರೈಸ್ ಜೊತೆ ತಿನ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ fifteen to twenty minutes cook ಮಾಡ್ತೀನಿ ಈ ರೀತಿ. ಅದು ಒಂದು ತಿಕ್ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇನ್ನೂ ಸ್ವಲ್ಪ ಒಂದು two three minutes extra cook ಮಾಡಿದ್ರೆ ಅದು ನಿಮಗೆ ಫ್ರೈ ಅಂದರೆ ಡ್ರೈ, ತುಂಬ ಡ್ರೈ ಆಗಿ ಸಿಗತ್ತೆ. ಹಾಗೆ ಟೇಸ್ಟ್ ಮಾತ್ರ ತುಂಬಾ ಯೂನಿಕ್ ಆಗಿರುತ್ತೆ. ನೀವು ಯಾರಾದರೂ ಈ ರೀತಿ ಮಾಡಿಲ್ಲ ಅಂದರೆ ಒಂದೇ ಒಂದು ಸಲ ಮಾಡಿ ನೋಡಿ, ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು ಇದು. ಆ್ಯಕ್ಚುಲಿ ಇದು ನಾನೇ ಕಂಡ್ಕೊಂಡಿರುವಂಥ ಒಂದು ಸ್ಪೆಷಲ್ ರೆಸಿಪಿ. ನಾನು ತುಂಬ ವರ್ಷದ ಹಿಂದೆ, ಒಂದು ನಾಲ್ಕೈದು ವರ್ಷದ ಹಿಂದೆ ನನ್ನ ಯೂಟ್ಯೂಬ್ ಚಾನೆಲಲ್ಲಿ ಚಿಕನ್ ಫ್ರೈ ಇದೇ ಥರ ಮಾಡಿ ಹಾಕಿದ್ದೆ. ನೀವು ಬೇಕಾದರೆ ನೋಡ್ಬೋದು. ಹಾಗೆ ನಾನು ಮನೆಯಲ್ಲೂ ಕೂಡ ತುಂಬ ಸಲ ಮಾಡಿದ್ದೀನಿ ಈ ರೆಸಿಪಿನ, ಎಲ್ಲರೂ ಇಷ್ಟಪಡ್ತಾರೆ. ಈಗ ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಆಗಿದೆ. ಇನ್ನೊಂದು five minutes friends, five minutes ಆದಮೇಲೆ ಕರೆಕ್ಟಾದ ಕನ್ಸಿಸ್ಟೆನ್ಸಿಗೆ ಬಂದಿದೆ, ನೋಡ್ಬೋದು ನೀವು. ಈ ಹೊತ್ತಲ್ಲಿ ನಾವು ಇದಕ್ಕೆ ಒಂದು ಕಡ್ಡಿ ಆಗೋಷ್ಟು ಕರಿಬೇವನ್ನು ಸೇರಿಸ್ಕೋಬೇಕು. ಕರಿಬೇವು ಒಂಥರ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಡ್ರೈ ಮಾಡಿಕೊಂಡ್ರೆ ನೀವು ಸ್ಟಾರ್ಟರ್ ಥರ ಇದನ್ನು ತಿನ್ಬೋದು. ನಾನೀಗ ಕರಿಬೇವಿನ ಎಲೆಗಳನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಹಾಕಿ ಒಂದೇ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಹಾಗೆ ಸ್ಟವ್ ಮೇಲಿಟ್ಟು ಆಮೇಲೆ ಸ್ಟವ್ ಬಂದ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರೋ Crab ಫ್ರೈ recipe ready ಆಗುತ್ತೆ. ಫ್ರೆಂಡ್ಸ್, ಈ Crab ಫ್ರೈ ನಿಮಗೆ ಇಷ್ಟ ಆಗಿದರೆ ಖಂಡಿತ ಒಂದೇ ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ರೆಸಿಪಿನ ಶೇರ್ ಮಾಡಿ. ದಯವಿಟ್ಟು ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಿಡಿಯೋಸ್ಗಳನ್ನು ನೋಡಿ ಒಂದು ಲೈಕ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thanks for watching. Bye.